ನಿಂತವ್ರಿಗೆ
ಎದ್ದ ಮನಿ ಹೋದವ್ರಿಗೆ ಕೂಡ
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳಿ
ಹೇಳಿ ಹೇಳುತ್ತಾ
ಬೀರೋನ ಮಾತೊಂದು ಹೆಂಗ ಬರ್ತದ?
ಹೆಂಗ ಬರ್ತದ್ರಿ ಅವ ಮಾತ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು, ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು.
ಆಹಾ. ಅದ
ಪೂರ್ವ ಜನ್ಮದ ಇಡೀ ಕರ್ಮ ನಿನ್ನ ಬೆನ್ನ ಬಿಡದಿದ್ದಾಗ
ಏನಕ್ಕದ ಮುಂದ?
ಇದೀ ಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದ ಬಿಡದಯ್ಯ,
ಹುಲಿಗಂಜಿ
ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದ ಬಿಡದಯ್ಯ,
ಸರ್ಪಕ್ಕಂಜಿ ಏನಕ್ಕದ ಮುಂದ?
ಈ ಭವದೊಳಗೆ ಬಂದರೆ ನೀ ಮಾಡಿದ ಪಾಪ ನಿನ್ನ ತಿನ್ನದ ಬಿಡದಯ್ಯ ಚಿನ್ನ ಮಲ್ಲಿಕಾರ್ಜುನ ಅಂತ ಹೇಳಿ
ಅದ ಹೇಳದ ಅಕ್ಕ ಮಾದಯ್ಯವರು.
ಅಕ್ಕ ಮಾದಿಯವರು 12ನೇ ಶತಮಾನದೊಳಗ ಹೇರ್ತಕ್ಕಂಥ ಮಾತದ.
ಹೇಳ್ತ್ರಿ ಐತಿವ ಐತಿ.
ಅದಕ್ಕ ಇರ್ಲಿ.
ಹೌದಾ?
ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಏನು ಮಾಡಿದ? ಹೆಂಗ ಹುಟ್ಟಿ ಬಂದ?
ಹುಟ್ಟಿ ಬಂದ ಕಾಲಕ್ಕ ಪಾರ್ವತಿ ಕೇಳ್ತಾಳ ಭಗವಂತಗ ಮಾತ.
ಏನಂತ?
ಭಗವಂತ ತಾಯಿಯವನ ಹೆಸರ ಏನಿಡೋನು?
ಆಹಾ.
ಏಳುಗದಾಗ ಹುಟ್ಟಿ ಏಳು ತಾರುಣ ತೊಟ್ಟು ಅಮೋಘದಂತ ಭಕ್ತಿ ಮಾಡ್ಯಾನಂದ್ರ ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡೋಣಂದ ಕಾಲಕ್ಕ.
ಏನ್ ಇಡ್ಬೇಕು? ಅವಾಗ ಏನದು ಮುಂದ?
ಅವಾಗ ತಾಯಿ ಪಾರ್ವತಿದೇವಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣಿ ಒರೆಸಿ ಭಟ್ಟಿದ್ದವನಿಗೆ ಬೆಟ್ಟ ಮಾಡಿಬಿಟ್ಟು.
ಹೌದಾ? ಹೌದ್ ಹೌದ್ರಿ.
ಅದಕ್ಕ ತಾಯಿ ಪಾರ್ವತಿದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತು ಕೇಳ್ತಾಳ.
ಏನ್ ಕೇಳ್ತ ತಾಯಿ ಮಗನಿಗೆ?
ಅಮೋಘ ಸಿದ್ಧ ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚೈತೇನೋ ನಿನ್ನ ತಾಯಿ ಮೇಲೆ ಪ್ರೀತಿ ಹೆಚ್ಚೈತೆ ಕೇಳಿದಳು.
ಅವ ತಾಯಿ ಮತ್ತೆ ಮಗು ಮಸೀದಿ ಏನಂದ?
ಮುತ್ಯ ಮೋಕ್ಷದ ಹೇಳ್ತಾನ.
ಏನಂತ?
ತಾಯಿ ಹರ ಮುನಿದರ ಗುರು ಕೈತಾನ, ಗುರು ಮುನಿದರ ಈ ಧರಣಿ ಮೇಲೆ ಕೈಯೋರೆಲ್ಲ ತಾಯಿ, ನನ್ನ ತಂದೆ ಮೇಲೆ ಪ್ರೀತಿ ಚಂದ.
ಆಹಾ. ಹೌದ್ ಹೌದು. ಅವ ತಾಯಿಗೆ ಏನಾಯ್ತು ಮುಂದ?
ಅವಾಗ ತಾಯಿ ಪಾರ್ವತಿ ಮಗಲ ಹರಿದು ಬಿದ್ದಂಗತ್ತು, ಸಿಡಲ ಬಡ್ದಂಗತ್ತು, ಹೊಟ್ಟನ ಕಳ್ಳ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದಾ? ಹೌದ್ರಿ ಹೌದು.
ತಾಯಿ ಪಾರ್ವತಿ ಹೇಳ್ತಾಳ ಮುತ್ಯ ಮೋಕ್ಷದಾಗ, ನಿನ್ನ ತಂದಿ ಮೇಲೆ ಪ್ರೀತಿ ಹೆಚ್ಚಿದ ಕರೆ ಆದ್ರ ಹುಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಳ ತಂದ ಪೂಜೆ ಮಾಡು, ಅವಾಗ ನಿನ್ನ ಭಕ್ತಿ ಗೊತ್ತಾಗತ್ತಂದಳು.
ಏನಂತ? ಏನು ಮಾಡ್ಬೇಕು? ಆಹಾ. ಅವಾಗ ಮಸೀದಿ ಏನಂದ ತಾಯಿ ಮಾತಿಗೆ?
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸ್ ಆಗಿ ಮುತ್ಯ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಪಾಸ್ ಆಗಿ ಬಂದ ಮೇಲೆ ಏನಂತಂದ ಬರುವಾಗ?
ಏನೇನ ತಂದ? ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟು, ಬರೋಗ ಭಾಗ್ಯ ಬಂಜಿಗೆ ಮಕ್ಕಳು, ಮಳಿಕಿಲ ಬೆಳಕಿಲ ಸರ್ವ ಸಾಹಿತ್ಯ ಸಂಗಾಟ ತಗೊಂಡು
ಆಹಾ. ತಗೊಂಡು ಎಲ್ಲಿ ಬಂದ್ರಿವ?
ನಂದಿ ಮುಂದೆ ಹಾಕೊಂಡು ಗುರುವಿನ ಕರ್ಕೊಂಡು ಮಗಲಾಗ ಬಯಲು ಬತ್ತಿ ಸಿದ್ಧ ಕರ್ಕೊಂಡು ಯಾವ ಅರಕೇರಿ ಸಿದ್ದಾಪುರ ಜಾಲಿಗೇರಿ
ಆಹಾ, ಸಂಗಾಟ ಮೂರೂರು ಸೀಮೆಯೊಳಗ
ಮೂರೂರು ಸೀಮಿ ಮ್ಯಾಲ ಬಂದ ಕಲ್ಲಗದಿಗೆಯನ್ನ ಮಾಡಿದ, ಮುಳ್ಳ ಹಾಸಿಗೆಯನ್ನು ಮಾಡಿದ.
ಹೌದ್ರಿ ಹೌದು.
ಹಗ್ಗ ಕೋಲ ನಿಲ್ಲದೆ ಅಂತರ್ಲೆ ಕಮಿಡಿಯರ ಹೊಡೆದ ಮುತ್ಯ ಮೋಕ್ಷದ ತಪಸ್ಸರಿ ಮಾಡಿದ.
ಮಾಡಿದ್ರಿವ.
ಮುತ್ಯ ಮೋಕ್ಷದಾಗ ಮೂರು ಮಂದಿ ಪುಣ್ಯದ ಮಕ್ಕಳು.
ಅವ್ರು ಯಾರ್ಯಾರು?
ಯಾವ ಡೋಜ ಮಾಸದಪ್ಪ ತೇರ್ವಾಡ ಮಂಗರಾಯ ಕರ್ಣಿ ಮಲಕಾರಿ ಸಿದ್ಧ.
ಹೌದು. ಇನ್ನು ಮುಂದ
ಏನ ನಾಲ್ಕು ಮಂದಿ ವರುವಿನ ಮಕ್ಕಳು ಮುತ್ಯಾಗ.
ಅವ್ರ್ಯಾರು ಹೊರಗಿನ ಮಕ್ಕಳು?
ಯಾವ ಅವತಾರ ವರ್ಷದ ದೇವೇಂದ್ರ ಬಿಳಿಯಾನ್ಸಿದ ಆಚೋಡ ಸೋಮಮತ್ಯ ಕಡಿಗುಟ್ಟ ಕಣ್ಮುತ್ಯ.
ಅಣ್ಣ
ಒಂದು ಲಿಂಬಿ ಹಣ್ಣದಿಂದ ತಾಯಿ ನೆಳ ರೆಬಕಾದೇವಿ ಹುಟ್ಟಿ ಬಂದಳು.
ಹುಟ್ಟಿ ಬಂದ ರಬಕಾದೇವಿ.
ಏನ ನಾಲ್ಕು ಮಂದಿಯಿಂದ 21 21 101
ಹೌದು, 101 ಸಿದ್ಧರಿಂದ
1700 ನೀವು ಕೊಟ್ಟು ಸಿದ್ಧರ ಹಿಂಗ ನಮ್ಮ ಮಟ್ಟ ಮನಿ ಒಳಗ ಹುಟ್ಟಿ ಬಂದಾರ.
ಹುಟ್ಟಿ ಬಂದಾದ ಬಂದದ್ರಿವ.
ಏನ ಮಾಳಿಂಗನ ಸಂತತಿ ಹೆಂಗ ಬೀಳ್ತು, ಹಾಲ ಮತ್ತ ಹೆಂಗ ಹುಟ್ಟಿತು,
ಮುತ್ತಾಯಿ ಮುದ್ಕೊಂಡದ ಎಲ್ಲಿದ ಬತ್ತು ಎಲ್ಲಿ ಹೋಗಿ ಮುಗೀತು?
ಮುದ್ದಾಯ ಮುದುಗೊಂಡಗ ಬೆಡಗ ಬದಲ ಮಾಡಿ ಹೆಂಗ ಮದುವೆ ಮಾಡಿದ್ರು, ಅವ್ರ ಹೊಟ್ಟಿಲಿ ಹುಟ್ಟಿದ ಮಕ್ಕಳು ಏನ ಪವಾಡ ಮಾಡಿದ್ರು ಅಂತಕ್ಕಂಥದ್ದು.
ಹೌದು. ಸರಸಡ ಕಲಾ ಅಂದ್ರೆ ಹೇಳ್ತಾರ ಮಾತ.
ಅದಕ್ಕ ಇರ್ಲಿ, ಬಹಳ ನಾವು ಮಾತಾಡುವಂತ ಮಾತಿಲ್ಲ,
ಹೌದಾ? ಮಾತಿಲ್ಲ, ನೇರ ವಿಷಯಕ್ಕೆ ಬರ್ಬೇಕಾಗ್ಯದ.
ನೇರವಾಗಿ ವಿಷಯ ಕಡೆ ಹೋಗೋದದ.
ಹೆಂಗ ಹೋಗಿರಿವ?
ಹೋದ ಪಣದೊಳಗ
ಏನು ಮಾತಾಡಿದ್ವಿ ನಾವು?
ನಮ್ಮ ಸರಜೋಡಿ ಕಲಾವಂತರಿಗೆ ನಾವು ಒಂದೆರಡು ಪ್ರಶ್ನೆ ಹಾಕಿದೆವು.
ಏನ್ ಹಾಕಿದ್ರಿ?
ಅದಕ್ಕೆ ಉತ್ತರ ಹೇಳಿ ಅವರು ಒಂದೆರಡು ನಮಗ ಪ್ರಶ್ನೆ ಹಾಕ್ಯಾರ.
ಏನ್ ಉತ್ತರ ಹೇಳ್ಯಾರ ಅವರು?
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ, ನಾವು ಕೇಳಿದ ಪ್ರಶ್ನೆಗೆ ಅವ್ರು ಏನು ಉತ್ತರ ಕೊಟ್ರು, ನಾ ಏನು ಪ್ರಶ್ನೆ ಕೇಳಿದಪ್ಪ ಅಂತ ಕೇಳಿದ್ರ, ಯಾವ ಲಿಂಗ ಬೀರನ ದೇವರ ತಾಯಿ ಗರ್ಭದಾಗಿದ್ದಾಗ ಮಾವು ವಿಷ ಹಾಕಿದ್ದು ಗೊತ್ತಾಗ್ಯದ.
ಹೆಂಗ್ರಿವ? ಏನ್ ಕೊಟ್ಟಾರ? ಹೌದು. ಲಿಂಗ ಬೀರಣ್ಣದೇವ್ರ ಗೊತ್ತಾಗ್ಯದ.
ಹೊರಗ ಬಂದ ಕಳೆನ ಇವ್ರೇನ ತಾಯಿ ತಂದೆ ಅತ್ತ ಯಾಕ ಬೀರ ದೇವ್ರಿಗೆ ಗೊತ್ತಾಗಿಲ್ಲ, ಅವನಿಗೇನು ಗೊತ್ತಿತ್ತು ಅಥವಾ ಗೊತ್ತಿಲ್ಲ ಅಂತ ಹೇಳಿ ಹಿಂಗ ನಾವು ಪ್ರಶ್ನೆ ಮಾಡಿದೆವು.
ಹೌದಾ? ಅವ್ರೇನ್ ಹೇಳ್ತಾರ ಅದಕ್ಕ?
ಸರಜೋಡಿ ಕಲಾವಂತರು ಬಹಳ ಚಂದ ಉತ್ತರ ಹೇಳಿದ್ರು, ನೀವೆಲ್ಲಾರು ಕೇಳಿರಿ.
ಕೇಳ್ಯಾರಿವ.
ಏನು ಹೇಳಿದ್ರು ಅವರು?
ಏನ್ ಹೇಳ್ಯಾರ?
ಅವನಿಗೆ ಬೀರ ದೇವರಿಗೆ ಮೊದಲೇ ತಾಯಿ ತಂದೆ ಯಾರತ್ತ ಗೊತ್ತಿತ್ತ.
ಮತ್ತ ಗೊತ್ತಿದ್ರೆ ಅಲ್ಲ ಬಾಲ್ಯಾರ ಬಂದ ಹೇಳಬೇಕಾಗಿತ್ತು. ಬಾಲ್ಯಾರ ಮುಂದೆ ಆಟ ಸಟ್ಕೊಂಡ್ ಮನ್ಕೊಂಡ್ ಹರ್ಕತ್ತಿತ್ತಪ್ಪ.
ನೋಡ್ರಿ, ನೀವು ಎಲ್ಲದ ಮಾತಾಡಿ ಎಲ್ಲಿಗೆ ಚೆನ್ನಾಗಿ ಹೊಲಸುದಾಗದ ಇಲ್ಲಿ ಆಗಿರಬಾರದು.
ಹಾ,
ನೇರವಾಗಿ ಬರ್ತೈತಂದ್ರ ಬರ್ತೈತಿ, ಬರಂಗಿಲ್ಲ ಅಂದ್ರ ಬರಂಗಿಲ್ಲ.
ಕುಚ್ಬಿ ನಾಯಿ
ಅಕ್ಕನ ಮನಸ್ಸು ನೋಡ್ಬೇಕಂದತ್ತ ನೋಡ್ರಿ.
ನೋಡಪ್ಪ, ಅಕ್ಕನ ಮನಸ್ಸು ನೋಡಾಕ ಮನೆಗೆ ಯಾಕೆ ಬರ್ಬೇಕಾಗಿ? ಅಲ್ಲೇ ಬಾಲ್ಯಾರ ಕೂಡ ಬಾಲ ಬಾನ ಬಿಲ್ ಹೊಡೆದಾಗ.
ನಿಮ್ಮ ಪ್ರಕಾರನೇ ಬರೋನು.
ಹೌದಾ?
ಬೀರ ದೇವ್ರಿಗೆ ಇವ್ರೇ ನನ್ನ ತಾಯಿ ತಂದೆ ಅಂತೇಳಿ ಗೊತ್ತಿತ್ತಂತೇಳಿ ತಿಳ್ಕೊಳ್ಳೋನು.
ತಿಳ್ಕೊಳ್ಳೋಣ.
ಬಾಲ್ಯರವನಿಗೆ ತಾಯಿ ತಂದೆ ಇರ್ಲಾರ ಪರದೇಶ ಅಂತೇಳಿ ಚುಚ್ಚಿ ಮಾತು ಮಾತಾಡಿದ್ರು ನೋಡು.
ಅವಾಗ ಅಲ್ಲೇ ಹೇಳಬೇಕಾಗಿತ್ತು ಲಿಂಗ ಬೀರಣ್ಣ ದೇವ್ರ.
ಬಾಲ್ಯರಿಗೆ ಹೇಳ್ಬೇಕಾಗಿತ್ತಲ್ಲ, ತಾಯಿ ತಂದೆ ಇರ್ಲಾರದ ಪ್ರದೇಶ ಅಲ್ಲ, ನಾ ತಾಯಿ ತಂದೆ ಮಗದಿನ ಅವನ ಅವ್ವ ಅಪ್ಪ ಅದಾರತ್ ಹೇಳಬೇಕಾಗಿತ್ತು. ಅಲ್ಲಿ ಹೇಳಲಿಲ್ಲ ಅವ್ರ ಮಾತಿಗೆ ಶಟ್ಕೊಂಡ್ ಬಂದು ಯಾಕ ಊಟ ನೀರು ಬಿಟ್ಟು ಮನೆಯ ಮುನ್ಕೊಂಡ?
ಅಡ್ಡೆ ಹರ್ಕತ್ತಿತ್ತಪ್ಪ ಬೀರಣ್ಣ ದೇವ್ರಿಗೆ.
ಇದು ನಿಮ್ಮ ಮಾತಿನ ಪ್ರಕಾರ ಇದು
ಏನ್ರ ಹೇಳ್ತೀರೇನ್ರಿ ಸರ?
ಹಂಗ ಇಲ್ಲದು ಮಾತ.
ಇಲ್ಲ,
ಮುಂದಿನ ಸಂದಿಗೆ ಇನ್ನ ವಿಚಾರ ಮಾಡ್ರಿ ನೀವು.
ವಿಚಾರ ಮಾಡಿ ಹೇಳ್ತಾರ, ಬರ್ಲಿಕ್ಕೆ ನಾವು ಹೇಳೋಣ ಅದಕ್ಕ.
ಇನ್ನೊಂದು ಪ್ರಶ್ನೆಗಳನ್ನ ಕೇಳಿದೆ ನಾವು.
ಏನ್ ಕೇಳಿದೇವ್ರಿವ?
ಯಾವ ಹಾಲು ಹಳ್ಳದೊಳಗ ಗುರು ಶಿಷ್ಯರ ಭೇಟಿಯಾಗುವ ಸಂದರ್ಭದೊಳಗ ನೀವು ಹರಮರಿ ಹೊಡಿತೀರಿ ಏನಪ್ಪಾ ಅದಕ್ಕೆ ಮಾಳಿಂಗರಾಯಿಗ.
ಹೌದಾ? ಏನಾಗಿತ್ತು ಅಲ್ಲಿ? ಹೌದಾ?
ಅವು ಏನ್ ಮಾಡ್ಯಪ್ಪ ಅದಕ್ಕೆ ಅಂದ್ರ ಮರಿಗಳು ಶಿವನಲ್ಲಿ ಬೇಡ್ಕೊಂಡ್ ಹರಿಕೆ ಕೊಟ್ಟಾವು.
ಹೌದಾ? ಏನಂತ ಕೊಟ್ಟಾವ?
ಅಂತ ಹರಮರಿಗೆ ಏನಪ್ಪಾ ಅದಕ್ಕೆ ಅಂತ ಮರಿಗೆ ನೀವು ಹರಮರಿ ಹೊಡಿತೀರಿಪ್ಪ ಅಂತಂದ್ರ ಅದಕ್ಕೆ ಹಿನ್ನೆಲೆ ಕಾರಣ ಏನು ಅಂತೇಳಿ ನಾವು ಕೇಳಿದೆವು.
ಹೌದಾ? ಅದಕ್ಕೇನ್ ಹೇಳಿದ್ರು ಅವರು?
ಅದು ಮೊದಲಿನಿಂತನೂ ಐತೆ ಅಂತ ಹರಮರಿ ಹೊಡಿದು.
ಹಾ.
ಮತ್ತ ಬೀರಪ್ಪಗ ಮಾಳಪ್ಪಗ ಏನು ಸಂಬಂಧ ಇಲ್ಲತ್ತದು.
ಏನು ಮಸ್ತ್.
ಇದನ್ನು ನಿಮ್ಮ ಮಾತಿನ ಪ್ರಕಾರನೇ ಬರುತ್ತೀನಿ.
ಹೌದಾ?
ಅದು ಅಲ್ಲಿ ಪದ್ಧತಿ ಹಾಲು ಹಲ್ಲದೊಳಗ ಹರಮರಿ ಹೊಡಿದ ಪದ್ಧತಿ ಐತಂತ ತಿಳ್ಕೊಳ್ಳೋನು.
ಹೌದಾ? ಹಾ.
ಆಯ್ತು, ಮತ್ತು ಗುರು ಶಿಷ್ಯರ ಭೇಟಿ ಆಗೋ ಸಂದರ್ಭದೊಳಗೆ ಯಾಕೆ ಹರಮರಿ ಹೊಡಿತಾರ?
ಯಾಕೆ ಹೊಡಿತಾರವ?
ಅವ್ರು ಹೆಂಗಪ್ಪ ಅಂತ ಕೇಳಿದ್ರ, ಅವ್ರು ಯಾವಾಗಲೂ ಅಲ್ಲಿ ಹರಮರಿ ಕಡಿಯೋರು ಇದ್ರಪ್ಪ ಅಂತಂದ್ರ ಗುರು ಶಿಷ್ಯರ ಭೇಟಿ ಆಗೋಕ್ಕಿಂತ ಮೊದಲು ಹೊಡಿಬೋದಾಗಿತ್ತು.
ಹೆಂಗ? ಹೌದಾ? ಹಾ.
ಇಲ್ಲ ಗುರು ಶಿಷ್ಯರ ಭೇಟಿ ಆದ ಮೇಲೆ ಹೊಡಿಬೇಕಾಗಿತ್ತು.
ಹೌದು ಹೌದು.
ಗುರು ಶಿಷ್ಯರ ಭೇಟಿ ದಿನನೇ ಯಾಕೆ ಹರಮರಿ ಹೊಡಿತಾರ?
ಅದನ್ನ ಕೇಳೋದು ನಿಮ್ಗ.
ಮೊದಲ ನಾ ಏನು ಪ್ರಶ್ನೆ ಮಾಡಿನ ಅಂತಕ್ಕಂಥದ್ದು ಮೊದಲು ಪಕ್ಕ ತಿಳ್ಕೊರಿ, ತಿಳ್ಕೊಂಡ್ ಆಮೇಲೆ ಮಾತಾಡ್ರಿ.
ಹೌದು, ಮೊದಲು ತಲೆಯಾಗಿರ್ಬೇಕು ನಿಮಗ.
ನಾ ಏನು ಪ್ರಶ್ನೆ ಮಾಡಿನ ಅನ್ನೋದು ನಿಮಗೆ ತಿಳಿತಂದ್ರ ಅದಕ್ಕೆ ಉತ್ತರ ಸಿಗುತ್ತದ.
ಹೌದಾ? ಹೌದು ಹೌದ್ರಿ ವಾ.
ಕರೆ ನಾ ಏನು ಪ್ರಶ್ನೆ ಮಾಡಿ ಪ್ರಶ್ನೆ ಏನನ್ನೋದೇ ನಮಗೆ ತಿಳಿಲಿಲ್ಲಪ್ಪ ಅಂತಂದ್ರ
ಎಲ್ಲಿ ಎಷ್ಟಕ್ಕದ?
ಅದಕ್ಕೆ ಉತ್ತರ ಕೈಲೇ ಜೋಡಿಸ್ಕೊಂಡು ಹೇಳುವುದಿಲ್ಲ. ಅದರದೇ ಆಗಿರ್ತಕ್ಕಂಥ ಹಿಂದೆ ಒಂದು ಘಟನೆ ಇರ್ತಾವ, ಪವಾಡ ಇರ್ತಾವ.
ಹೌದಾ?
ಹೌದಿಲ್ಲ?
ಹೌದು.
ಆ ಹಂಗೇನ ಇರಬಾರ್ದು, ಇರ್ಲಿ. ಇನ್ನ ನಾವು ಕೇಳತ್ತೇಳಿ ತಿಳ್ಕೊಂಡು ಮುಂದಿನ ಸಂದಿಗೆ ಹೇಳ್ತಾರ ಉತ್ತರ.
ಹೌದು. ಹೇಳ್ತಾರ.
ಇನ್ನು ನಾವು ಕೇಳವತ್ತ ತಿಳ್ಕೊಂಡು
ತಿಳ್ಕೊಂಡು ಅವ್ರೇನ್ ಹೇಳ್ಯಾರಿವ?
ಅವರು ಒಂದೆರಡ ನಮಗ ಪ್ರಶ್ನೆ ಕೇಳ್ಯಾರ.
ಯಾವ್ದು ಕೇಳ್ಯಾರ?
ಬಹಳ ಚಂದ ಕೇಳ್ಯಾರ, ನೀವೆಲ್ಲರೂ ಕೇಳಿರಿ.
ಕೇಳ್ಯಾರಿವ.
ಹೆಂಗಪ್ಪ ಅಂತ ಕೇಳಿದ್ರ, ಬಾಬಾ ನಗರದೊಳಗ ನಗರ ಸಿದ್ಧನ ಗುಡಿ ಒಳಗ ಏನಾಗೈತಿಪ್ಪ ಅಂತ ಕೇಳಿದ್ರ,
ಹೆಂಗ ಮಾತ? ಹೌದು. ನೀರಾಗಿ ಬತ್ತಿ ಉರಿಸ್ತಾರತ್ತ.
ಹಂಗ ಇದು ನೀರಾಗ ಬತ್ತಿ ಉರ್ಸೋದು ಬಾಬಾ ನಗರದೊಳಗ ನಮ್ಮ ಮಟ್ಟ ಮನಿದಾಯ್ತು.
ಹೌದು. ಆಯ್ತು.
ಇನ್ನು ನಿಮ್ಮ ಮಟ್ಟ ಮನಿ ಒಳಗ ಸೋಮಲಿಂಗನ ಗುಡಿ ಮುಂದ, ಸೋಮಲಿಂಗ ಮುಂದ ಏನಪ್ಪಾ ಅಂತ ಕೇಳಿದ್ರ, ಡ್ಯೂಟಿಗೆ ಒಳಗ ನೀರಿನ ದೀಪ ಹಚ್ಚಾರ.
ಹೌದಾ? ಹೌದಾ? ಹಚ್ಚಾರ.
ಖರೆ ಅದಕ್ಕ ತಾಲೂಕು ಯಾವುದು, ಜಿಲ್ಲಾ ಯಾವುದು, ಊರ್ ಯಾವುದು?
ಕೇಳ್ಯಾರಿವ, ಬಾಳ ಚಂದ ಕೇಳ್ಯಾರ.
ಈ ಸದ್ಯಕ್ಕ ಆ ಡ್ಯೂಟಿಗೆ ಒಳಗೆ ನೀರು ದೀಪ ಹಚ್ತಾರ ನೋಡು.
ಹೌದು.
ಎಲ್ಲಿ ಹಚ್ತಾರ? ಅದು ಸೋಮಲಿಂಗನ ಗುಡಿ ಅಂತ ಹೇಳಿ ಮಾತು ಹೇಳಿದರು.
ಹೌದಾ? ಹೇಳಿದ್ರು.
ಒಂದು ಮಾತು ಹೇಳುದದವರಿಗೆ.
ಏನ್ ಹೇಳಬೇಕೈತಿರಿ ಮಾತ ಅವ್ರಿಗೆ?
ನಮ್ಮ ಮದಗೊಂಡ ಮುತ್ಯವ್ರು ಹೆಂಗಪ್ಪ ಅಂತ ಕೇಳಿದ್ರ, ಗಾನ ತೀರದ ಕೋಗಿಲ ಅನ್ಸ್ಕೊಂಡು ಹೋದ್ರು.
ಯಾರ?
ಆ ಮದ್ಗೊಂಡ ಮತ್ತವರು ಸಿದ್ಧಶ್ರೀ ಬುಕ್ ಬರ್ದಿಟ್ಟು ಹೋದ್ರು. ಹೆಂಗ್ ಬುಕ್ ಬರ್ದಿಟ್ಟು ಹೋದ್ರು?
ಹೆಂಗ?
ಅಮೋಘ ಸಿದ್ಧ ಎಲ್ಲಿ ಹುಟ್ಟಿದ, ಎಲ್ಲಿ ಬೆಳೆದ, ಒಂದು ಮದುವೆ ಹೆಂಗಾಯ್ತು, ಅವನ ಮಕ್ಕಳು ಹೆಂಗಾದರು,
ಮೊಮ್ಮಕ್ಳು ಹೆಂಗ್ ಬೆಳೆದ್ರು,
ಆ ಮತ್ತ ಮಕ್ಕಳು ಮೊಮ್ಮಕ್ಕಳು ಹೆಂಗ ದೂರ ಆದ್ರು, ದೂರಾಗಿ ಅವ್ರು ಏನ ಪವಾಡ ಮಾಡಿದ್ರು, ಅವ್ರ ಹೊಟ್ಟಿಲೆ ಯಾರು ಹುಟ್ಟಿದ್ರು, ಇದು ಎಲ್ಲ ಅಮೋಘ ಸಿದ್ಧನ ಸಂಪ್ರದಾಯ.
ಹೌದು. ಹೌದು.
ಅಮೋಘ ಸಿದ್ಧ ಹೆಂಗ ಹುಟ್ಟಿದ ಅಂತೇಳಿ ಅಮೋಘ ಸಿದ್ಧನ ಚರಿತ್ರೆ ಯಾರಪ್ಪ ಅಂತ ಕೇಳಿದ್ರ ನಮ್ಮ ಮದಗೊಂಡ ಮುತ್ತವರು ಸಿದ್ಧಶ್ರೀ ಬುಕ್ ಒಳಗ ಬರೆದಿಟ್ಟಾರ.
ಹೌದು. ಹೌದು. ಬರ್ದಿಟ್ಟಾರ.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ಅಮೋಘ ಸಿದ್ಧನ ಮಠ ಮನೆ ಒಳಗ ಸಿದ್ಧಶ್ರೀ ಬುಕ್ಕದೊಳಗ ಇದು ಎಲ್ಲಿ ಹೈದೇ ಇಲ್ಲ ವಿಷಯ ಇದು.
ಹೆಂಗ್ರಿವ? ಐದೇ ಇಲ್ಲ.
ಯಾಕಪ್ಪ ಅದಕ್ಕೆ ಕೇಳಿದ್ರ ನಮ್ಮನಿ ಮತ್ತವ್ರು ಬುಕ್ ಬರೆಯೋರು ಬಹಳ ಶಾಣೆಯಾಗಿ ಬಿಟ್ಟಾರ ಈಗ.
ಶಾನೆ ದನ ಕಾಯಕ ಬುಕ್ಕ ಬರೀತಾರೆ ಈಗ.
ಹೌದಿಲ್ಲ?
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರ ಅದರಿಂದ ಬೆನ್ನ ಹತ್ತಿದ್ರ ಕೆಲಸ ಆಗೋದಿಲ್ಲ.
ಆಗುದಿಲ್ಲ, ಕೆಲ್ಸ ಕೊಡಂಗಿಲ್ಲ ಅದು.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅದಕ್ಕೆ ಅವ್ರು ಕೇಳ್ಯಾರಪ್ಪ ಅಂತಂದ್ರ ನಮಗ ತಿಳಿದ ಮಟ್ಟಿಗೆ ಹೇಳ್ಬೇಕಯ್ಯದ.
ಏನ್ ಹೇಳ್ತೀರಿವ? ಏನ್ ಹೇಳ್ಬೇಕಾಗ್ಯದ?
ಯಾವ ಕೊಲ್ಲಿಪಾಕಿ ಒಳಗ ಸೋಮಲಿಂಗನ ಗುಡಿ ಅದ.
ಹೌದು. ಹೌದು.
ಅಲ್ಲಿ ಹೆಂಗಪ್ಪ ಅದಕ್ಕೆ ಅಂದ್ರೆ ಡ್ಯೂಟಿಗೆ ಒಳಗ ನೀರಿನ ದೀಪ ಹಚ್ತಾರ ಅಂತೇಳಿ ಇಷ್ಟು ನಮಗ ತಿಳಿದದ. ಕರೆಯೋದು ಸಿದ್ಧಶ್ರೀ ಬುಕ್ ಒಳಗ ಇಲ್ಲ.
ಇಲ್ಲ.
ಹೌದಿಲ್ಲ?
ಹೌದು.
ನಮ್ಮ ಮದಗೊಂಡ ಮುತ್ಯಾರೇನು ಸಾರಾಂಶ ಬರ್ದಾರ ನೋಡು, ಅದ್ರೊಳಗ ಇಲ್ಲ.
ಹೌದು.
ನೀವು ಕೇಳಿರ ನನ್ನ ಹೇಳ್ಬೇಕಾಗ್ಯದ. ಕರೆಕ್ಟ್ ಇತ್ತಂದ್ರ ಒಪ್ಕೋರಿ, ಮುಂದಿನ ಸಂಧಿಗೆ ನೀವು ಹೇಳ್ರಿ.
ಇಲ್ಲ ಅಂದ್ರೆ ಹೇಳಬೇಕು, ಬಂದ್ ಹೇಳ್ಬೇಕು ನೀವೇ.
ಇನ್ನು ಹೆಂಗಪ್ಪ ಅದಕ್ಕೆ ಇನ್ನೊಂದು ಮಾತು ಏನು ಕೇಳ್ಯಾರ?
ಹೌದು. ಏನ್ ಕೇಳ್ಯಾರ?
ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿಗೆ ಬರುವಂತ ಟೈಮದೊಳಗ ಕಾಮಧೇನು ಕಲ್ಪವೃಕ್ಷ ತಗೊಂಡು ಬಂದಾನ.
ಏನಾಗಿತ್ತು? ಹೌದಾ? ಬಂದಾನ.
ಇನ್ನು ಹೆಂಗಪ್ಪ ಅಂತ ಕೇಳ್ರ ಏನೇನ ತಂದ?
ಹೆಂಗ್ರಿ ಮಾತ? ಏನ್ ಬರುವಾಗ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡುವಗ ಭಾಗ್ಯ, ಬಂಜಿಗೆ ಮಕ್ಕಳು, ಮಳಿಕಿಲ್ಲ ಬೆಳಿಕಿಲ್ಲ, ಸರ್ವ ಸಾಹಿತ್ಯ ಆ ಸಂಗಾಟ ತಗೊಂಡು ಬಂದಾನ.
ಹೌದು ಹೌದು ಹೌದು. ಹೌದಾ? ಹೌದಾ? ಬಂದಾನ.
ಇದರೊಳಗ ಏನ್ ಪ್ರಶ್ನೆ ಕೇಳ್ಯಾರ?
ಹಾ.
ಏನ್ ಚಲೋ ಆಗ್ಯದ ಆ ಕಡೆದು ಬಿಡಿನಿ ಇರ್ಲಿ, ಅದ್ರ ಚಲೋದಂಗ ಮೋಟ್ರ್ ಇರ್ಬೋದು ಅದಲ್ರಿ.
ಹೌದು.
ಹಾ, ಹೆಂಗಪ್ಪ ಅಂತ ಕೇಳಿದ್ರ ಇದಕ್ಕೆ ಉತ್ತರ ಮುಂದೆ ಹೇಳೋದದ.
ಹೆಂಗ್ರಿ ಮಾತ? ಮುಂದ್ ಹೇಳೋದ.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ಕಮಿಟಿ ಹಿರಿಯರು ವಿಷಯನ್ನ ಇಟ್ಟಿದ್ರು.
ಹೆಂಗ ಮಾತ? ಯಾವ್ದು? ಏನ್ ಇಟ್ಟಾರ?
ಏನು ವಿಷಯ ಇಟ್ಟಿದ್ರಪ್ಪ ಅಂತ ಕೇಳಿದ್ರ ಜಗತ್ತದೊಳಗ ಮನಿ ಮಗ ಶ್ರೇಷ್ಠ ಅಥವಾ ಮನಿ ಅಳಿಯ ಶ್ರೇಷ್ಠ ಅಂತ ಹೇಳಿ ಹಿಂಗ ವಿಷಯ ಇಟ್ಟ ಕಾಲಕ್ಕ ಆ ನಮ್ಮ ಪಾಲಿಗೆ ಯಾವ್ದದ?
ಏನ್ರಿ ಇವ? ಹೌದು. ಹೌದಾ? ಹಳೆಯ ಶ್ರೇಷ್ಠ ಹೌದು. ಹೌದು. ಮಗನ್ ಹಿಡ್ಕೊಂಡಿದ್ದೆವು.
ಮನಿ ಮಗನೇ ಶ್ರೇಷ್ಠದನ ಅಂತ ಹೇಳಿ ಕ್ರಾಂತಿವೀರ ಸಂಗೊಳ್ಳಿ ರಾಯನಂದ ನಾವು ಮನಿ ಮಗಂದ ಬೆಳೆಸಿದೆವು.
ಹೌದು. ಹೌದು.
ಅದಕ್ಕೆ ಸರಜೋಡಿ ಕಲಾವಂತರು ಅವರು ಹೆಂಗಪ್ಪ ಅದಕ್ಕೆ ಕೇಳ್ರ, ಮನಿ ಅಳಿಯ ಅಂದ ಬೆಳೆಸಿದ್ರು ಹೇಳ್ತಾರ ಅವರು.
ಹೌದಾ? ಹೌದು ಹೌದು. ಏನಂತ?
ಮನಿ ಅಳಿಯಾಗ ದೇವ್ರಂದ್ರತ್ತ.
ಹೌದು.
ಹಂಗ ಮಗನಿಗೆ ಎಲ್ಲಿ ಅಂದ್ರ ಹೇಳತ್ತಾರ ಅವರು.
ಏನ್ ಚಂದ ಹೇಳ್ತಾರ ಮಾಸ್ತರ.
ಅವ್ರಿಗೊಂದು ಮಾತು ಹೇಳೋದದ.
ಏನ್ ಹೇಳ್ತೀರಿ ಮಾತಾ?
ಅವ ಮನಿಗೆ ಅಳಿಯ ಆಗೋಕ್ಕಿಂತ ಮೊದಲ ಅಪ್ಪ ಅವ್ವಗ ಮಗ ಆಗ್ಯಾನ.
ಸೋರಾಮದೇವಿಗೆ ಬರಂದ್ರಿಗೆ ಮಗ ಆಗ್ಯಾನ, ಮುಂದೆ ನಾರಾಯಣ ಗುರು ಅಲ್ಲಿ ಆಗ್ಯಾನ.
ಯಾಕಪ್ಪ ಅದಕ್ಕೆ ಅಂದ್ರ ಅಳಿಯ ದೇವ್ರ ಅನ್ಸ್ಕೋಬೇಕಾಗಿತ್ತಂದ್ರ ಆಮೇಲೆ ತಾಯಿ ತಂದಿಗೆ ಅವ ಮೊದಲ ಮಗ.
ಹೌದಾ? ಹೌದು. ಹೌದು.
ಅವ ವಯಸ್ಸಿಗೆ ಬಂದ ಬಳಕ ತಾಯಿ ತಂದಿ ಮದುವೆ ಮಾಡಿ ಸೊಸಿನೇನ ಮನೆಗೆ ತಗೊಂಡು ಬರ್ತಾರ ನೋಡು.
ಅದ.
ಅವಾಗ ಅವ ಅಳಿಯ ಅನ್ಸ್ಕೊತಾನ. ಮದ್ವಿ ಇನ್ನ ಮಾಡ್ಲಾರ ಇದ್ದಪ್ಪ ಅಂತಂದ್ರ ಅವ ಮನಿ ಮಗನೇ.
ಮನಿ ಮಗನೇ.
ಫಸ್ಟ್ ಬೇಕಾದ ಏನಪ್ಪಾ ಅದಕ್ಕೆ ಅಂದ್ರ ಮಗ.
ಹೌದು.
ಆಮೇಲೆ ಅಳಿಯ.
ಹೌದ್ರಿ.
ಅವನಿಗೆ ಮದ್ವಿ ಮಾಡ್ಲಿಲ್ಲಪ್ಪ ಅಂತಂದ್ರ ಮತ್ತ ಅವ ಭಾವನೆ.
ಹೌದು ಹೌದು.
ಮಟ್ಟಕ್ಕೆ ಬಿಡ್ಬೇಕಾಗ್ತದ ಅವನಿಗೆ.
ಬಿಡ್ಬೇಕಾಕದ.
ಮತ್ತ ಆ ಮದ್ವಿ ಆಗ್ಲಾರ್ದವ್ರಿಗೆ ಮತ್ತ ಅವ್ರಿಗೆ ಯಾರು ಅಳಿಯ ಅಂದ್ರು?
ಯಾರಂದ್ರಪ್ಪ ನಿಮಗ?
ನೀ ಹಂಗ ಮತ್ತೆಲ್ಲಕ್ಕೂ ಹೋಗಬೇಡ್ರಿ ನೀವು.
ಹೌದಾ?
ಹೌದಿಲ್ಲ? ಹೆಂಗಪ್ಪ ಅದಕ್ಕೆ ಕೇಳಿದ್ರ, ಹೇಳೋದದ.
ಹೌದು. ಏನ್ ಹೇಳಿದ್ರ ಮಾತವ್ರು?
ಯಾವ ಮನಿ ಮಗ ಯಾರಪ್ಪ ಅಂತ ಕೇಳಿದ್ರ, ಶ್ರಾವಣ ಕುಮಾರ.
ಯಾರು? ಹೌದಾ?
ಹೆತ್ತ ತಾಯಿ ತಂದಿರನ್ನ ಯಾರ ಕೈಲಿನೂ ತೀರ್ಸಕ್ಕಾಗೋದಿಲ್ಲ ಕರೆ.
ಆಗುದಿಲ್ಲ.
ಶ್ರಾವಣ ಕುಮಾರ ತೀರ್ಶಾನ ಅಂತ ಹೇಳಿ ಮಾತದ.
ಹೌದು. ಹೌದಾ?
ಹಂಗ ನಿಮಗೊಂದು ಮಾತು ಹೇಳೋದದ.
ಏನ್ ಹೇಳೋದದ?
ಮಗ ಏನು ಮಾಡ್ಯಾನ? ಹೆತ್ತ ತಾಯಿ ತಂದಿನ ಬುಟ್ಟಿ ಒಳಗ ಹಾಕೊಂಡು ಹೆಗಲ ಮೇಲೆ ಇಟ್ಕೊಂಡು ಶ್ರಾವಣ ಕುಮಾರ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ತಾಯಿ ತಂದಿ ಹೊತ್ಕೊಂಡು ತಿರುಗಾಡಿ ತಾಯಿ ತಂದಿ ಋಣ ಮುಟ್ಟಿಸ್ಯಾನ.
ಹೌದು. ಏನ್ ಮಾಡಿದ? ಹೌದಾ?
ಹಂಗ ಮನಿ ಅಳಿಯ ಅತ್ತಿನ ಮತ್ತು ಮಾವನ ಅಂದ್ರ ಹೆಣ್ಣು ಕೊಟ್ಟ ಅತ್ತಿ ಮಾವ ಇರ್ತಾರ ನೋಡು.
ಹೌದಾ? ಹೌದಾ?
ಅವ್ರಿಗೆ ಬುಟ್ಟ್ಯಾಗ ಹೊತ್ಕೊಂಡ್ ಅವ್ರ ಋಣ ಎಲ್ಲಿ ತೀರ್ಸಿದ ಮುಂದಿನ ಸಂದಿಗೆ ನೀ ಹೇಳನ್ನ.
ಹೌದಾ?
ಹೌದಿಲ್ಲ?
ಹೌದು.
ಯಾಕಪ್ಪ ಅದಕ್ಕೆ ಅಂದ್ರ ಮೊದಲ ಅಳಿಯ ಆಗೋಕ್ಕಿಂತ ಮೊದಲ ಅವ ತಾಯಿ ತಂದೆಗೆ ಮೊದಲ ಮಗ ಆಗಬೇಕು.
ಹೌದಾ?
ಇದು ನಿಮ್ಮ ತಲಿ ಒಳಗ ವಿಚಾರ ಬೇಕು.
ಹೌದು ಹೌದು. ಬೇಕು.
ಇನ್ನು ಹೆಂಗಪ್ಪ ಅದಕ್ಕೆ ಕೇಳಿದ್ರ, ಮಗ ಏನ ಪವಾಡ ಮಾಡಿದ?
ಹೆಂಗ ಮಾತ? ಏನ್ ಮಾಡ್ಯಾನ?
ಆ ಯಾವ ಲಿಂಗ ಬೀರನ ದೇವರ.
ಏನ್ ಮಾಡಿದ?
ಇವನು ಸೂರಮದೇವಿ ಮತ್ತು ಭರಮ ದೇವರ ಕಂದ.
ಕಂದ.
ಏನ್ ಮಾಡಿದಪ್ಪ ಅದಕ್ಕೆ ಅಂದ್ರ ಉಂಡ ಊಟ ಕಂಡ ಕನಸ ಏನು ಪಾತಾಳದೊಳಗಿನ ಬೇರೆ ಹೇಳುವಂತ ಶಕ್ತಿ.
ಕೈಲಾಸ ಸುದ್ದಿ ಹೇಳ್ತಿದ್ದ.
ಯಾರು?
ಲಿಂಗ ಬೀರಣ್ಣ ದೇವರ.
ಇವ ಯಾರು?
ಯಾರೋ ಮಗ.
ಮನಿ ಮಗ.
ಮನಿ ಮಗ.
ಯಾಕಪ್ಪ ಅಂತ ಕೇಳಿದ್ರ, ಲಿಂಗ ಬೀರನ ದೇವರು ಸೇವಾ ಯಾರು ಮಾಡ್ತಿರು?
ಹೌದು. ಹೌದಾ? ಯಾರು
ಯಾವ ಮನ್ಯ ಮಾಳಿಂಗರಾಯ ಇವನು ಮನಿ ಮಗನೇ.
ಮಾಡ್ತಿದ್ದ. ಮನಿ ಮಗನೇ.
ಕರೆ ಇವ್ರಿಗೆ ಆಮೇಲೆ ಮದುವೆ ಆಗ್ಯದ, ಆಮೇಲೆ ಅಳಿಯ ಅನ್ಸ್ಬೇಕಾದ್ರ ಅಳಿಯ ಅನ್ಸ್ಕೊಳಕ್ಕಿಂತ ಮೊದಲ ತಾಯಿ ತಂದೆಗೆ ಮಗ ಆಗಿ ಏನೇನ ಪವಾಡ ಮಾಡಿದ್ರು?
ಹೌದಾ? ಏನ್ ಮಾಡಿದ್ರು?
ಮಾಳಿಂಗರಾಯ ಮಗ ಎಂತಾದ ಪವಾಡ ಮಾಡಿದ?
ಗುರು ಬೀರದೇವರು ಸೇವೆ ಮಾಡಿದ.
ಹೌದು.
ವರ್ತಿ ಲಿಂಬ್ಯಾಳ ಗುಡ್ಡಕ್ಕೂ ಹೋಗಿ ಹುಲಿಯಾಲನ್ನ ತಂದು ಉಣಿಸಿ ಜತ್ತಿಗೆ ನಾರಾಯಣಪುರ ಎಂಬ ನಾಮ ಅಳಿಸಿ ಹುಲಿ ಮುಖದ ಅಗಿಸಿಯನ್ನು ಕಟ್ಟಿ ಹುಲಿಜಂತಿ ಅಳಿಸನ.
ಉಣಿಸಿ ಅಳಸಿ
ಇಂಥ ಒಂದು ಕೆಟ್ಟ ಕಲಿಯುಗದೊಳಗ ಅರಸು ದೀಪಾವಳಿಗೆ ಸಾಕ್ಷಾತ್ ಶಿವ ಪಾರ್ವತಿನೇ ಬಂದು ಏನ್ ಮಾಡ್ತಾರ?
ಹೌದಾ ಮುಂಡಾಸಾರ ಮಾಡ್ತಾರ.
ಯಾರಿಗೆ?
ಮೊನ್ನೆ ಮಾಲಿಂಗರಾಯಾಗ
ಹಂಗ ಅಳಿಯಾಗ ಯಾವ ದೇವ್ರನ್ನ ಧರಣಿಗೆ ಇಳಿಸಿ ಆ ಮುಂಡಾಸ ಮೂವಿ ಮಾಡ್ಕೊಂಡು ಮುಂದಿನ ಸಂಧಿಗೆ ನೀವು ಹೇಳ್ರಿ.
ಇಳಿಸಿ ಹೌದು ಹೌದು.
ಹೌದಿಲ್ಲ? ಅದಕ್ಕ ಇರ್ಲಿ, ಬಾಳೇನು ಮಾತಾಡುವಂತ ಮಾತಿಲ್ಲ.
ಮಾತಿಲ್ಲ.
ಇನ್ನೊಂದು ಪ್ರಶ್ನೆ ಕೇಳ್ಯಾರ, ಅದು ವಿಚಾರ ಮಾಡಿ ಚಾಲ ಮುಗಿಯನ ಅಥವಾ ಚಾಲ ಮುಗಿಗೊಡ್ದನ್ನ ಹೇಳ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ತಾಯಿ ಬಳಗದವರು ಬಹಳ ಚಂದ ಕೂತಾರ.
ಏನ್ ಕೇಳ್ಯಾರ? ಹೌದಾ ಹೇಳಿ.
ಕೆಲವು ಮಂದಿ ಹೋಗ್ಯದ,
ಕೆಲವರು ಕೂತಾರ.
ಕೆಲವು ಮಂದಿ ಅಂದ್ರ ಗೊಳ್ಳ ಗೊಳ್ಳ ಅಂತಕ್ಕಂಥದ್ದು ಹಾರಿ ಹೋಗಿ ಗಟ್ಟಿ ಬಂಗಾರ ಅಂತಕ್ಕಂಥದ್ದು ಕೂತದ.
ಹೌದ, ಗಟ್ಟಿ ಕೂತಾದ, ಕೂತಾದ.
ತಾಯಿ ಬಳಗದವರು ನೀವು ನಮ್ಮದು ಮಂಗಳಾರತಿ ಆಗುತ್ತನ, ನೀವು ಹಿಂಗೆ ಕುಂದರಿ.
ಹಾ ಕುಂದರ್ರಿ.
ಗಂಡನ ಮನೆಯೊಳಗ ಹೆಂಗಿರ್ಬೇಕು, ಗಂಡನ ಮನೆಯೊಳಗ ಹೆಂಗ ನಡ್ಕೋಬೇಕು ಅಂತಕ್ಕಂಥದ್ದು ನಮಗೆ ಎಷ್ಟು ತಿಳಿದದ, ನಾವು ಎಷ್ಟು ತಿಳ್ಕೊಂಡೇವು ನೋಡು, ಅಷ್ಟು ನಿಮ್ಮ ಮುಂದೆ ಬಿಚ್ಚಿ ಹೇಳುವಂತ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಹೋದ ಪಳದೊಳಗ ಸರಸ್ವತಿ ತಮ್ಮವರು ಬಹಳ ಬಹಳ ಚಂದ ಜಾನಪದ ಹಾಡಿದ್ರು ಅವರು.
ಹೌದಾ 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 ಹಾಡನ.
ಹೌದಿಲ್ಲ?
ಹೌದು ಹೌದು
ಅದಕ್ಕ ಇರ್ಲಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಹೊಳದಂಗ ಕಿರಣ ಅಂತಿದಿರನ್ನ ಕೋಲಾರದ ಮೀನ.
ಹೌದಾ ಬಣ್ಣ ಹೌದಾ
ಅದಕ್ಕ ಇರ್ಲಿ,
ಅಮಾಸಿದ ಗೊತ್ತಿಲ್ಲ ಏನಾಗ ಕೋಲಾರ ಮೇನ ನೆನಪು ತೆಗ್ದಾನ.
ಹಮಾಶೆ ಮಾಡೋರು ಮಾಡ್ತಾರೆ, ಎಲ್ಲಾರು ಯಾಕೆ ಮಾಡಕ್
ಯಾಕ್ರಿ ಕೋಲಾರ ಮೇನತ್ತಿವಂಗ? ಏ ಪೊಸಕುಲು ವಾದೋಡಿ.
ಪರ್ಸು ಕೋಲಾರನು ಬೇಕ್ರಿ. ಅದಕ್ಕ ಇರ್ಲಿ, ಪರ್ಸು ಕೋಲಾರ ಅವ್ರದ್ದು ಜಾನಪದ ಹೆಂಗ ಎಡಗದವ ನಡುರಾಗ ಕಡದಾರ ಕಡಿಲಿ ತರ್ತೇನ ಬಿಡುದಿಲ್ಲ, ಬಿಟ್ಟಾರ ಜಾತಿ ಮಗನಲ್ಲ, ನಾ ತಿಳಿದಷ್ಟಾಗಲಿಲ್ಲ,
ಹೌದಾ ಹೆಂಗ್ರಿ ಇವ? ಹೌದಾ
ನಿಮ್ಮ ಪಾದನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರಂಜಿಕೆ ನನಗಿಲ್ಲ.
ಯಾರ ಪಾಡನಲ್ಲ, ಏ ಕೈ ಮಾಡಿ ಕರೆತೀನಿ
ಕಳೆಗಾಗಿ ಬಾರ ನನ್ನ ಎಂದಿಂದ ಗೆಳತಿ ನೋಡನು ಮುಂದಿಂದ, ನಿಂತನ ನಾಯಂದ ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಸಜ್ಜಾಗಿ ನಿಂತನ ನಾಯಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಇದರ ಮುಂದೆ ಅಪೋಸಿಟ್ ಹೆಂಗ್ ಬರ್ತದ ಇದ್ರಿಗೆ?
ಇರ್ಲಿ, ಇನ್ನ ಹಾಡದ ಚಾಲು ಒಳಗ ತರಿವಿ, ಸುಮ್ ಶಾಂಪಲ್ ಇದು ಅಷ್ಟೇ.
ಹೌದು ಹೌದು. ಶಾಂಪಲ್ಲ
ಆ ಯಾಕಪ್ಪ ಅದಕ್ಕಿದ್ರ ನಿನ್ನೆ ಹಗಲತ್ತ ಆ ಕಾರ್ಯಕ್ರಮ ಮಾಡಿದ ಕರೆ ಎರಡು ಮೂರಾದ್ರೂ ಬರೀ ಜಾನಪದನೇ ಹಾಡಿದೀವಿ ಅಲ್ಲಿ.
ಮಾಡಿದೆವು. ಹೌದಾ ಹೊಲಿಸಿರ್ನಾಗ.
ಹೌದಿಲ್ಲ?
ಹೌದು, ಮಾತ್ ನಾಳೆ ಹಗಲತ್ತ
ಇರ್ಲಿ, ಏನ ಅದಾವ ಕಾರ್ಯಕ್ರಮ.
ಅದಾವು.
ಆ ಹಗಲಿನ ಬಹಳ ಚಂದ. ಗೊತ್ತಿಲ್ಲ ಏನು ಮನೆಗೆ ಹೋಗ್ಬೇಕಂತ ತಿಳಿದಿದ್ದೆ ನೀ?
ಅವಂಗ ಮನ್ಯಾಗ ಏನ್ ತಂಗಿ ಆಗಲೇ ಅವನ ಹೆಂಡತಿ ಫೋನ್ ಹಚ್ಚಿಲ್ಲ, ಮನೆಗೆ ಬಾ ಜಲ್ದಿ ಅಂತೇಳಿ.
ಹಿಂಗಂದಿ.
ನಿನಗೆ ಹೇಳಿದೆ ನಾಳೆ ಹಗಲ ನಾಳೆ ರಾತ್ರಿ ನಾಳೆ 27 ತಾರೀಕು ಮನೆಗೆ ಹೋದ ಹೊಸನ್ಯಾ. ಹೌದು, ಅರ್ಧಕ್ಕೆ ಅರ್ಧಕ್ಕೆ ಹೆಂಡ್ರ ನೆನಪ ಲಕ್ಷ್ಮಿನ ಬಡಿದು ಈಗ್ತಾಳ ಬಾಡಿಗ್ಯಾಗ.
ಇರ್ಲಿ. ಅದಕ್ಕ ಇರ್ಲಿ, ಬಹಳ ಅವನಿಗೆ ರಿಸ್ಕ್ ಆಯ್ತಂದ್ರ ಹೇಳಾರ ಕೇಳಾರ ಬಿಟ್ಟು ಹುಡುಕ್ಬೇಕಿದವ ಅಂದ್ರೆ ಹೆಂಡತಿಗೆ ಬಹಳ ಅಂಜು ಕಂಪನಿ ಅವ.
ಹೌದು, ಮೊದಲೇ ಹೆಂಡ್ರು ಗುಲಾಮ ಅವ,
ಯಾರು ಗುಲಾಮ
ಹೆಂಡ್ರು ಗುಲಾಮ, ನಾ ತಾಯಿ ಗುಲಾಮ.
ನೋಡಿಲಿ. ಹಾ,
ಹೌದು. ಲಿಂಗ ಬೀರಣ್ಣದವ್ರ ಅಂದ್ರೆ ಯಾರು?
ಒಪ್ಕೊಂಡಲ್ಲ ನಿನಗ. ಅದಕ್ಕ ಇರ್ಲಿ. ಹೆಂಗಪ್ಪ ಅದಕ್ಕೆ ಕೇಳಿದ್ರ ತಾಯಿ ಬೋದರ ಕೊತ್ತಾರ ನನ್ನ ಒಂದ ಮಾತು ನೆನಪು ಬರ್ತದೆ.
ಹೌದು, ಹೌದು.
ಎಲ್ಲಾರು ಅನುಭವದ ಮಾತು ಮಾತಾಡಂದ್ರ ಮಾತಾಡ್ತೇವೆ.